Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
MULBAGILU ಇತಿಹಾಸ ಪ್ರಸಿದ್ಧ AVANI ಕರ್ನಾಟಕದ ದೇವಮೂಲೆ. ಇಲ್ಲಿನ ಶ್ರೀರಾಮಲಿಂಗೇಶ್ವರ ದೇವಾಲಯ ಶ್ರೀರಾಮಚಂದ್ರನೇ ಪ್ರತಿಷ್ಠಾಪನೆ ಮಾಡಿದ ಶಿವನ ಲಿಂಗ ಎಂದು ಹೇಳಲಾಗಿದೆ. AVANI ಬೆಟ್ಟದಲ್ಲಿ ಲವಕುಶ ಹುಟ್ಟಿದ ಜಾಗ, ವಾಲ್ಮೀಕಿ ಆಶ್ರಮ, ಸೀತಾಮಾತೆಯ ದೇವಸ್ಥಾನ, ಶ್ರೀ ಶಂಕರಾಚಾರ್ಯರ ಆಶ್ರಮ, ಆದಿಜಾಂಬವಂತನ ದೇವಾಲಯ, AVANI ಜಾತ್ರೆ ಇವೆಲ್ಲವೂ ಮುಳುಬಾಗಿಲು ತಾಲೂಕಿನ ಪ್ರವಾಸೋದ್ಯಮ ಇಲಾಖೆಯ ಒಂದು ಕ್ಷೇತ್ರವಾಗಿ ಹೆಸರು ಪಡೆದುಕೊಂಡಿದೆ AVANI. ಇತ್ತೀಚೆಗೆ ಆವಣಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ರಾಜಕೀಯದ ಎಲ್ಲ ಪಕ್ಷಗಳ ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆಯಾಗಿರುವ ಶ್ರೀಮತಿ ಲಕ್ಷ್ಮೀಪ್ರಿಯ ಮಂಜುನಾಥ್ ಎಲ್ಲ ಪಕ್ಷಗಳ ಮುಖಂಡರ ಮತ್ತು ರಾಜ್ಯದ ಕ್ಯಾಬಿನೆಟ್ ಸಚಿವರು ಹಾಗೂ KOLAR ಜಿಲ್ಲೆಯ ಉಸ್ತುವಾರಿ ಸಚಿವರು, ಮುಳುಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್, KOLAR ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಇವರ ಮಾರ್ಗದರ್ಶನದೊಂದಿಗೆ AVANI ಕ್ಷೇತ್ರವನ್ನು ಒಂದು ಮಾದರಿ ಗ್ರಾಮ ಪಂಚಾಯಿತಿ ಮಾಡಿ ಇತಿಹಾಸ ಪ್ರಸಿದ್ಧ ಆವಣಿಯನ್ನು ಪ್ರವಾಸೋದ್ಯಮ ಇಲಾಖೆಯಿಂದ ಹೆಚ್ಚಿನ ಅನುದಾನ ತಂದು ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳ ಜೊತೆಗೆ ಆವಣಿಯನ್ನು ಮುಳುಬಾಗಿಲು ತಾಲೂಕಿನ ಪ್ರಮುಖ ಕೇಂದ್ರವಾಗಿ ಬೆಳೆಸಲು ಪಣ ತೊಟ್ಟಿರುವ ಅಧ್ಯಕ್ಷೆ ಲಕ್ಷ್ಮೀಪ್ರಿಯ ಮಂಜುನಾಥ್ ಇದಕ್ಕೆ ಸಾಥ್ ನೀಡಿರುವ ಆವಣಿಯ ಎಲ್ಲ ಪಕ್ಷದ ಮುಖಂಡರು ಹಾಗೂ ಪಂಚಾಯಿತಿಯ ಸದಸ್ಯರು ತಮ್ಮ ಬೆಂಬಲಕ್ಕೆ ನಿಂತಿದ್ದು, ತನ್ನ ಅವಧಿಯಲ್ಲಿ ಜನರು ಮೆಚ್ಚುವ ಕಾರ್ಯಗಳನ್ನು ಮಾಡಲು ನಿರ್ಧರಿಸಿದ್ದಾರೆ. ಇಂದು ಆವಣಿಯ ಜಾತ್ರೆಯಲ್ಲಿ ಬರುವ ಶ್ರೀರಾಮಲಿಂಗೇಶ್ವರನ ಬ್ರಹ್ಮ ರಥೋತ್ಸವವಾಗಿದ್ದು, ತಾನೂ ಅಧ್ಯಕ್ಷತೆಯಲ್ಲಿ ಮೊದಲ ಜಾತ್ರೆ ಬಂದಿದ್ದು, ಜಾತ್ರೆಗೆ ಬರುವ ಲಕ್ಷಾಂತರ ಜನರ ಮೂಲಭೂತ ಸೌಕರ್ಯಗಳ ಬಗ್ಗೆ ಈಗಾಗಲೇ ತಾಲೂಕು ಆಡಳಿತ ಹಾಗೂ ಶಾಸಕರ ಮಾರ್ಗದರ್ಶನ ಮತ್ತು ಗ್ರಾಮದ ಮುಖಂಡರ ಜೊತೆ ಸಭೆಗಳನ್ನು ನಡೆಸಿ ಎಲ್ಲರಿಗೂ AVANI ಗ್ರಾಮ ಪಂಚಾಯತಿ ಕಡೆಯಿಂದ ಆಹ್ವಾನ ನೀಡಿರುವುದಾಗಿ ಅಧ್ಯಕ್ಷೆ ಲಕ್ಷ್ಮೀಪ್ರಿಯ ಮಂಜುನಾಥ್ ತಿಳಿಸಿದ್ದಾರೆ. ವರದಿ ಬಜರಂಗಿ ಚಲ್ಪತಿ, ಮೂಡಲಕಿರಣ ಸುದ್ದಿ.